ಗಣೇಶ ಹಬ್ಬ ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಈ ಬೀದಿಯಲ್ಲಿ ಹೋಗ್ಬಾರ್ದು ಆ ಬೀದಿಯಲ್ಲಿ ಹೋಗ್ಬಾರ್ದು ಈ ಬಿದ್ ಡಿ ಜಿ ಬಳಸ್ಬಾರ್ದು ಅಲ್ಲಿ ಬಳಸ್ಬಾರ್ದು ಅಂತೇಳಿ ಇವತ್ತು ಯಾರ್ಯಾರು ಹಿಂದೂ ಪರ ಸಂಘಟನೆಗಳವರು ಮತ್ತು ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಗಣೇಶೋತ್ಸವ ಮಾಡೋದಕ್ಕೆ ಅವ್ರ ಕಾತರದಿಂದ ವಿಜೃಂಭಣೆಯಾಗಿ ಮಾಡೋದಕ್ಕೆ ಎಲ್ಲ ತಯಾರಿಗಳು ಮಾಡ್ಕೊಂಡಿದ್ದರು ಅವರಿಗೆಲ್ಲ ತಣ್ಣೀರಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಡಿದೆ ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯೂ ನನಗೆ ಪ್ರತಿನಿತ್ಯ ಸುಮಾರು ಒಂದು ನೂರು ಕೋಲ್ಗಳಿಗೆ ಮೇಲೆ ಬರುತ್ತೆ ನಾವು ಸುಟ್ಟೂರಲ್ಲಿ ಗಣೇಶ ಬಿಡಕ್ಕೆ ಹೋದರೆ ಅಲ್ಲಿ ಡಿ ಜಿ ಪರ್ಮಿಷನ್ ಕೊಟ್ಟಿಲ್ಲ ಮುಳಬಾಗ್ಲಲ್ಲಿ ನಾವು ಡಿ ಜೆ ಗಿಡಾಕೋದ್ರೆ ಪರ್ಮಿಷನ್ ಕೊಟ್ಟಿಲ್ಲ ಕೋಲಾರಲ್ಲಿ ಹಿಡಕ್ಕೆ ಹೋದರೆ ಡಿ ಜೆಗೆ ಪರ್ಮಿಷನ್ ಕೊಟ್ಟಿಲ್ಲ ನೀವು ಇಲ್ಲೇ ಹೋಗ್ಬೇಕು ಅಲ್ಲೇ ಹೋಗ್ಬೇಕು ನಾಳೆ ಈ ಬಿಲ್ ನಿಮ್ದು ನಿಮ್ಮದೇನಿದ್ರೂ ನೀವು ಇವತ್ತೇ ಮುಗಿಸ್ಬೇಕು ಇವತ್ತೇ ಗಣೇಶನ ಬಿಟ್ಬಿಡಬೇಕು ಅಂತ ಹೇಳಿ ಒತ್ತಡ ಆಗ್ತಾ ಇದ್ದಾರೆ ಅಂತ ಹೇಳ್ಬೇಕಾದಂಥ ಸಂದರ್ಭದಲ್ಲಿ ನಾನು ಈ ಕಾಂಗ್ರೆಸ್ ಸರ್ಕಾರ ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಇಲಾಖೆಯವ್ರಿಗೆ ನಾನು ಪೊಲೀಸ್ ಇಲಾಖೆಯವ್ರಿಗೆ ನಾನು ಈ ಮೂಲಕ ನಾನು ಒತ್ತಾಯ ಮಾಡೋದೇನೆಂದರೆ ಮತ್ತು ಅವ್ರಿಗೆ ಹೇಳೋದೇನೆಂದರೆ ಈ ದೇಶ ಹಿಂದೂಸ್ತಾನ ಹಿಂದೂಸ್ಥಾನದಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬರಬೇಕಂದ್ರೆ ಅವತ್ತಿಂದಲೂ ಗಣೇಶೋತ್ಸವ ಮಾಡೋದ್ರ ಮುಖಾಂತರ ಜನಗಳಲ್ಲಿ ಅರಿವು ಮೂಡಿಸೋದ್ರ ಮುಖಾಂತರ ಇವತ್ತು ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ಯಾವ ರೀತಿ ಇದ್ದಾದರೂ ನಾವೆಲ್ಲ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗಳು ಪ್ರತಿಯೊಬ್ಬರನ್ನು ಒಗ್ಗಟ್ಟಾಗಿ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಮತ್ತು ಕೇಸ್ಗಳು ಹಾಕೋಂಥವು ಮತ್ತು ಗಣೇಶೋತ್ಸವ ಮಾಡೋದಕ್ಕೆ ಅಡ್ಡ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಇವತ್ತು ಕಾಂಗ್ರೆಸ್ ಬರುತ್ತೆ ನಾಳೆ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದೇ ಇಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಸಂಸ್ಕೃತಿ ನಮ್ಮ ಏನು ಪರಂಪರೆ ಇದೆ ಅದನ್ನು ಮರಿಬಾರದು ಅಧಿಕಾರಿಗಳು ಅದನ್ನು ನೋಡ್ಕೊಂಡು ಅವ್ರದ್ದು ಈದ್ ಮಿಲಾದ್ ಬಂದರೆ ಅವ್ರದ್ದು ಮಸೀದಿಗಳಲ್ಲಿ ಅವ್ರು ಮಾಡ್ಕೊಂಡ್ಲಿ ಅವ್ರಿಗೆ ಏನು ಅಡ್ಡ ಇಲ್ಲ ಅವರು ಇದ್ಮೇಲಾದ ಬಂದಿದೆ ಅಂತೇಳಿ ಇವತ್ತು ಗಣೇಶೋತ್ಸವಕ್ಕೆ ಮೆರವಣಿಗೆಗಳಿಗೆಲ್ಲ ಅಡ್ಡ ಮಾಡ್ತಾ ಇರತಕ್ಕಂಥದ್ದು ಇದು ಖಂಡನೀಯ ಈ ರೀತಿ ಏನಾದರೂ ಆದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟಗಳನ್ನು ನಾವು ಮಾಡಬೇಕಾಗುತ್ತೆ ಎಲ್ಲೆಲ್ಲಿ ನಾವು ಡಿಜೆಗಳನ್ನು ನಾವು ಎಲ್ಲೂ ಮಾಡ್ತಾ ಮಾಡ್ತಾಯಿಲ್ಲ ಇನ್ನೊಂದು ಮಾಡ್ತಾ ಇಲ್ಲ ಮತ್ತೊಂದು ಮಾಡ್ತಾಯಿಲ್ಲ ಗಣೇಶೋತ್ಸವ ಮಾಡ್ತಾಯಿದ್ದೀರಿ ಆ ವಿಜೃಂಭಣೆಯಾಗಿ ನಾವು ಮೆರವಣಿಗೆ ಮಾಡಬೇಕಂದ್ರೆ ಅದಕ್ಕೆ ಅಡ್ಡ ಮಾಡೋಂಥ ಸಂದರ್ಭದಲ್ಲಿ ನಾವು ನಿಮ್ಮ ವಿರುದ್ಧವಾಗೂ ಮತ್ತು ಸರ್ಕಾರ ವಿರುದ್ಧವಾಗೂ ಹೋರಾಟ ಮಾಡ್ತೀರಿ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ